ವೀರಭೂಮಿ ದೇಶ ಮೆಟ್ಟಿ ಮೆರೆಯುವ ವೀರಮಾತೆ ಆವೇಶ ಛಲವ ತೋರುವ, ಪುಣ್ಯಭೂಮಿ ಮಾನ ಪ್ರಾಣ ರಕ್ಷೆಗಾಗಿ ಶ್ರಮಿಸುವ, ದೇಶಭಕ್ತಿ ಈಶ ಶಕ್ತಿ ಎಂದು ಸಾರಿ ಹೇಳುವ, ನಾಡ ಶತ್ರು ನಾಶಕ್ಕಾಗಿ ಸಂಘಟಿತರಾಗುವ, ಸಂಗ್ರಾಮ ಮಾಡುವ, ಸ್ವಾತಂತ್ರ್ಯ ಪಡೆಯುವ. ವೀರಭೂಮಿ ದೇಶ ಮೆಟ್ಟಿ ಮೆರೆಯುವ, ವೀರಮಾತೆ ಆವೇಶ ಛಲವ ತೋರುವ. ಕರುನಾಡ ಸಿಂಹಗಳೇ, ಕೆಚ್ಚೆದೆಯ ಕಲಿಗಳೇ, ಈ ಭೂಮಿ ಸೀಮೆ ಎಂದೆಂದು ನಮ್ಮದೇ. ಕರುನಾಡ ಸಿಂಹಗಳೇ, ಕೆಚ್ಚೆದೆಯ ಕಲಿಗಳೇ, ಈ ಭೂಮಿ ಸೀಮೆ ಎಂದೆಂದು ನಮ್ಮದೇ. ಗುಲಾಮಗಿರಿ ಬದುಕಿಗೆ ತಿಲಾಂಜಲಿಯ ನಿಟ್ಟು ಸಲಾಮು ಬಯಸುವ ಕೆಂಪು ಕೋತಿಗಳ ನೆತ್ತರು ಕುಡಿಯುವ ಬನ್ನಿ. ಅಡಿಯಾಳು ನಾವಲ್ಲ ಹುಚ್ಚೆದ್ದ ಹುಲಿಗಳೇ, ಪರಹಂಗು ಬೇಕಿಲ್ಲ ಎಚ್ಚೆತ್ತು ನಿಂತರೆ. ಜೀವನವೇ ಹೋರಾಟ, ಹುಟ್ಟು ಸಾವು ಚೆಲ್ಲಾಟ, ಸ್ವಾತಂತ್ರ್ಯ ನವನೀತ ಬಿಟ್ಟ ಬದುಕು ಜಂಜಾಟ. ಹುಟ್ಟಿನ ಸಾರ್ಥಕ ಕಾಣುವ, ದೇಶದ ಕತ್ತಲೆ ಕಳೆಯುವ.
ನಮ್ ಕ್ರಾಂತಿ ಬೆಳೆದಕ್ಕ ನಂದವರದ ಮಂದಿ ತನು ಮನ ಧನ ಸಹಾಯ ಮಾಡ್ಯಾರ. ಅದ ಊರಾಗ ಅದ ಮಂದಿ ಮುಂದ ನನ್ನ ಗಲ್ಲಿಗೆ ಹಾಕ್ರಿ. ರಾಯಣ್ಣ ಸೈನ್ಯ ಕರ್ತಾಗ ಸಾವಿರಾರು ಜನ ಕಲಿಗಳು, ಸಾವಿರಾರು ಜನ ದೇಶಭಕ್ತರು ರಾಯಣ್ಣನ ಸುತ್ತ ನಿಂತರೆ. ಅವಾಗ ಓ ನನ್ನ ದೇಶ ಬಾಂಧವ್ರೆ, ಕಿತ್ತೂರು ಬ್ರಿಟಿಷರ ದಾಸ್ಯದಲ್ಲಿದೆ. ಅಮ್ಮ ಚೆನ್ನಮ್ಮ ಬೈಲಹೊಂಗಲದ ಕಾರ ಒಣಗಿದ್ದಾಳೆ. ನಮ್ಮ ನೆಂದಿರುವ ಕಟ್ಟಿದ ದಾಸ್ಯ ಕೋಟೆನ ಭೇದಿಸಬೇಕು. ಕಿತ್ತೂರು ನಾಡು ಸ್ವತಂತ್ರ ಜ್ಯೋತಿ ನಂದಿ ಹೋಗದಂತೆ ರಕ್ತ ತೈಲಿರಬೇಕು. ಸ್ವತಂತ್ರದ ಮಹಾಜ್ವಾಲೆಯಲ್ಲಿ ಇಂಗ್ಲಿಷರು ಸುಟ್ಟು ಸ್ವೀಕರಣೆ ಆಗಬೇಕು. ಫಿರಂಗಿ ಸತ್ಯವನ್ನು ನಾಶ ಮಾಡಲೇಬೇಕು. ಅದಕ್ಕಿರುವುದು ಒಂದೇ ಮಾರ್ಗ, ಇಲ್ಲದಿದ್ದರೆ ಸಾವು, ಇಲ್ಲವೇ ಸ್ವತಂತ್ರದ ಬದುಕು. ನಡೆಯಿರಿ ಮೊದಲೇ ಗುರಿ. ಬೀಡಿ ತಾಲೂಕಾ ಕಚೇರಿಗೆ ಬೆಂಕಿ ಹಿಡಿದು ಆ ಮಾಮಲೆದಾರನನ್ನ ಜೀವಂತವಾಗಿ ಸುಡುದು ಕಿತ್ತೂರು ನಾಡು ಅಂತರ್ಜಲ ಬಡಬಾಗಿನಾಗಿದ್ದು ಮೆಕ್ಕಬೇಕು. ಅಲ್ಲಿಯ ಬ್ರಿಟಿಷ್ ಸೈನ್ಯವನ್ನು ಹೊಡೆದೋಡಿಸಬೇಕು. ಏ ಕೆಂಪೋತಿ ನನ್ನ ಮಕ್ಕಳ, ಇನ್ನೊಂದು ಸಲ ಕಿತ್ತೂರಿನ ಮೇಲೆ ಕಾಲೆತ್ತಿದ್ದೆ ಕರೆ ಆದ್ರೆ ನಿಮ್ಮನ್ನು ಸಿಳಿ ರಕ್ತ ಕೊಡ್ತೀನಿ ಸಂಗೊಳ್ಳಿ ರಾಯಣ್ಣ. ಐದು ವರ್ಷಗಳ ನಂತರ ರಾಯಣ್ಣ, ಐದು ವರ್ಷಗಳ ನಂತರ ಪೊರಕೇರಿಕೆಯಲ್ಲಿ ನೆಳಾರ್ತದ ನೋಡಿ ದಿಕ್ಕೆಂತರದಿಂದ ಸಹಿಸಲಾದಂತ ಸರ್ದಾರ್ ಸಾಹೇಬ್ರ ಹತ್ರ ಆ ರಾಯಣ್ಣ ಹೇಳ್ತಾನ, ಇನ್ನು ಸಹಿಸಲು ಸಾಧ್ಯ ಇಲ್ಲ ಸರ್ದಾರ. ಅವರ ಸರ್ದಾರ್ ಹೇಳ್ತಾನ, ರಾಯಣ್ಣ ಸರಸಿಕ್ಕ ಯೋಧರು ವೀರ ಯೋಧರು ದಿಕ್ಕಾಪಾಲಾಗಿ ಓಡಿ ತಿಳಿದು ಇನ್ನು ಬದುಕಿರುವುದೇ ವ್ಯರ್ಥವೆಂದು ಅರ್ಥ ಆಯ್ತು. ನೀವು ತಪ್ಪಿದ್ದೀರಿ ಸರ್ದಾರ. ಕಿತ್ತೂರು ನಾಡು ಯೋಧರು ಜೀವಗಳಲ್ಲ, ನಾಡು ಕೂಡ ಕಸರತ್ತು ಮಾಡುವುದು ಗಂಡಿ ಮನೆ ಮಕ್ಕಳು. ಅವ್ರು ಯಾವತ್ತಿದ್ರು ಕಿತ್ತೂರು ಮರ್ತಿಲ್ಲ, ಮರೆಯೋದಿಲ್ಲ. ದೇಶದಲ್ಲಿ ತಮ್ಮ ಪ್ರಾಣ ಮಾಡಕ್ಕಿಂತಿರಲ್ಲ, ನಿಮ್ಗೆ ಅಷ್ಟು ಮಂದಿ ಬೇಕಾಗಿಲ್ಲ ಅಂತಂದಾಗ ಚನ್ನಬಸಣ್ಣ, ಅಮ್ಮಟೂರು ಬಾಳ ಸಾಹೇಬ, ಬೆಳವಾಡಿ ಯಲ್ಲಣ್ಣ, ರುದ್ರನಾಯಕ, ಕರಿಬಸಪ್ಪ, ಚೆನ್ನಯ್ಯ, ಸಂಗೊಳ್ಳಿ ಸಂಗಣ್ಣ, ಬಸ್ತವಾಡದ ಬಾಳನಾಯಕ, ಕಮಾರ ಮೀರ ಸತಿ, ಜಿಲ್ಕೋಣದ ಕಾಲಿ ಭೀಮಣ್ಣ, ಪ್ರಣಾಳಿಗೆ ಹನುಮಂತ, ಹನುಮರೆಡ್ಡಿ ಬಸಲಿಂಗಪ್ಪ, ಹೂಗತ್ತಿ ಭೀಮ, ಚಟ್ಟಿಮನಿ, ಸಂಗತಿ ಕೊಪ್ಪದ ಕೆಂಚಪ್ಪ, ಸುತ್ತುಗಟ್ಟಿ ಅಪ್ಪಾಜಿ ನಾಯಕ, ತಿಗುರೋದ ಅಪ್ಪಾಜಿ, ಮಜ್ಜಿಗೋಡ ರಾಣಜಿ ಕೊಂಡ ತೋಪಿನ ಕಟ್ಟಿ ಕೊನೆರೆ ಒಳಚ ಹೊಡೆದ ನೇಮಣ್ಣ, ಒಕ್ಕನ್ ಚಟ್ಟಿಮನಿ ಪಕೀರ. ಇವ್ರ ಮುಂದಾಡತದಾಗ ಒಬ್ಬೊಬ್ಬ ನೂರ ಇನ್ನೂರು ಮಂದಿ ಗುಂಪು ಕಟ್ಕೊಂಡ್ ಬರ್ತಾರೆ ಸರ್ದಾರ. ಪಾತ್ರದಲ್ಲಿ ಮೂರು ಪಾತ್ರ ಬರ್ತಾವ, ರಾಯಣ್ಣ, ಸರ್ದಾರ, ಮಾಮಲೆದಾರ ಅಂತೇಳಿ. ಟ್ಯಾಕ್ರೆ ಹೆಂಗ್ ಮಾತಾಡ್ತಾನ ಅಂತ ತೋರಿಸ್ತೀನಿ. ಚೆನ್ನಮ್ಮ, ನೀವು ಕಂಪನಿ ಸರ್ಕಾರದ ಕತ್ತಲನ್ನು ಧಿಕ್ಕರಿಸ್ತಿದ್ರಿ, ತಪ್ಪೋಗ್ತೀರಿ ಎಚ್ಚರ, ಮುಚ್ಚು ಬಾ. ತಾಯಿ ಆಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರ ಸೊಕ್ಕಿನ ನಿಮ್ಗ ಇಲ್ಲಿ ಕಟ್ಟಲೆ ಮಾಡೋದಕ್ಕೆ ನಮಗ ನೀವಾಗಲ್ಲ. ರಾಯಣ್ಣ, ನೀನು ಬಾಗಿಲು ಕಾಯುವ ಸಿಪಾಯಿ, ನಿನ್ನ ಜೊತೆ ಮಾತನಾಡಲು ನಾವು ಬಂದಿಲ್ಲ. ನೀವು ಇದು ಮದ್ದಿನ ಮೇಲೆ ಕುಳಿತು ಆಟವಾಡುತ್ತಿದ್ದೀರಿ, ಆದ್ರಿಂದ ಕಿತ್ತೂರಿನ ಪ್ರಾಣಹಾನಿ ಮಾನಹಾನಿ ಆಗುವುದು ಖಂಡಿತ. ಲೇ ಚಾಕ್ರೆ, ಕಣ್ಣುಡುಗಿರ ಮಾನಾಭಿಮಾನ ನಿನ್ನ ತಕ್ಕ ಚಿನ್ನಾಗಿನೇ ಗೊತ್ತತೆ. ಕೆಚ್ಚರು ಕಲಿಗಳೆಂಬುದು ಬೀಳತಿ, ಅಂಜಿಕೆ ಎರೆದಿರುವ ನಾನತಿ, ಕಿತ್ತೂರು ದೇಶಭಕ್ತರ ಸ್ವಾಭಿಮಾನದ ಗೂಡತಿ. ಇಂಥ ನನ್ಗ ನೀನ್ ಜೀವ ಭಯ ತೋರಿಸಿ ಬದುಕು ಆಸೆ ನಿಂಗಿದ್ದಂಗೆಲ್ಲ. ಈ ಉಳು ಶ್ವಾಸನ ಸಂಗೊಳ್ಳಿ ರಾಯಣ್ಣನ್ಗಿಲ್ಲ. ಏ ಬರ್ಮ್ಯಾ, ನಾನು ಕಿತ್ತೂರು ಬಂಟ ಸಂಗೊಳ್ಳಿ ರಾಯಣ್ಣ ಬಂದನೆ. ಇಲ್ಲಿಗೆ ನಿಲ್ಸಿಬಿಡು ನಿನ್ನ ಆಟನ. ಇನ್ನು ಮ್ಯಾಗ ಕಿತ್ತೂರು ಕಿಲ್ಲೆ ಮ್ಯಾಗ ನಂದಿ ಧ್ವಜ ಹಾರ್ತೈತೆ ಅನ್ನೋದು ನೆನ್ಪಿಟ್ಕೋ. ಶಂಭೋ ಹರ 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 ಮಹಾದೇವ್, ಶಂಭೋ ಹರ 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 ಮಹಾದೇವ್. ಯವ್ವ, ಸಂಗೋಲಿ ಅಂತ ಸಣ್ಣ ಹಳ್ಯಾಗ ಕುಲ್ಕರ್ ಅಂತ ದಬ್ಬಾಳಿಕೆ ಮಾಡಿ ಮಂದಿನ ಅಯ್ಯೋ ಅನ್ಸಿದ್ರು ಅಂತಂದ್ರ ಇನ್ನು ದೇಶ ತುಂಬ ಹೆಂಗಿರ್ತಿದ್ರು, ಏಟ್ ಅನ್ಯಾಯ ಏಟ್ ಆಕ್ರಮ ಮಾಡ್ತಿದ್ರು ಏನೋ. ಈ ತರ ಮಾಡಿದ್ರ ರಾಯಣ್ಣ ಮಂದಿಗೆ ಬಹಳ ನೆಲ್ತಿದ್ದೆ. ಹಂಗಾಗ್ಬಾರ್ದು ರಾಯಣ್ಣ. ಅದಕ್ಕ ತಂಡ ಸೇರಿಸಿ ಇಂಗ್ರಜಿಂದ ಓಡಿಸಿ ಕಿತ್ತೂರನ್ನ ಸ್ವತಂತ್ರ ಮಾಡ್ಬೇಕಂತ ನಿರ್ಧಾರ ಮಾಡೀನಿ. ಜೈ ರಾಯಣ್ಣ, ಜೈ ಜೈ ಸಂಗೊಳ್ಳಿ ರಾಯಣ್ಣ.